ನಮಸ್ಕಾರ ಆತ್ಮೀಯ ವೀಕ್ಷಕರು, ನಮಸ್ಕಾರ. ಬಹಳ ದಿನಗಳ ನಂತರ ಅಂದ್ರೆ ಎಲ್ಲರೂ ಹೇಳಿದ್ರು ಒಳ್ಳೇದು ಒಳ್ಳೇದು ಒಳ್ಳೇದು, ನೋಡೋಣ ಅಂತ ಬಂದೆ. ನೋಡಿ, ಇದೇ ಫಿಲ್ಮ್ Su From So. ಬಂದದ್ದು ಎಲ್ಲಿಗಂದ್ರೆ ನಾವು ಭಾರತ್ ಸಿನಿಮಾಸ್ ಕೋಟೇಶ್ವರ, ಅಂದ್ರೆ ಕುಂಬಾಶಿ ಕೋಟೇಶ್ವರ, ಕೋಟೇಶ್ವರ ಇರ್ತಕ್ಕಂಥ ಭಾರತ್ ಸಿನಿಮಾಸ್ ಬಂದೆ. Su From So ನೋಡುವಂತ ನಿಮಗೆ ಅದರ ಚಿತ್ರದ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಿದೆ, ನಾನೇನು ಹೇಳಲಿಕ್ಕಿಲ್ಲ. ಒಳ್ಳೆ ಚಿತ್ರ ಅಂತ ಹೇಳಿದ್ದಾರೆ, ಕಾಮಿಡಿ ಫಿಲ್ಮ್ ಅಂತ ಹೇಳಿ. ನೋಡೋಣ, ನಾವು ಸ್ವಲ್ಪ ನಗೋಣ ಅಲ್ವಾ, ನಗಲಿಕ್ಕೆ ಅಂತ ಬಂದೆ, ನೋಡೋಣ ನಗೋಣ. ಎಲ್ಲ ಮನೆಯವರೆಲ್ಲ ಬಂದು ಇದ್ದಾರೆ ನೋಡಿ, ಎಲ್ಲ ಕೂತಿದ್ದಾರೆ, ಮಗಳು, ಅತ್ತೆ ಅತ್ತೆ ಎಲ್ಲ ಕೂತಿದ್ದಾರೆ. ನೋಡೋಣ ಫಿಲ್ಮ್ ಅಲ್ವಾ. ನಾನು ಈ ಥಿಯೇಟ್ರಿಗೆ ಲಾಸ್ಟ್ ಬಂದದ್ದು, ನಾನೇ ಸಣ್ಣ ಗೌರವ ಪಾತ್ರ ಅಭಿನಯಿಸುತ್ತೆ ಕಡಲ್ ಸಿನಿಮಾ ನೋಡ್ಲಿಕ್ಕೆ ಬಂದಿದ್ದೆ. ಆ ಸಿನಿಮಾ ನೋಡಿ ಹೋದ ನಂತರ ಇದೇ ಬಂದದ್ದು ಈಗ ಅಲ್ವಾ. Su From So, Sulochana from Someshwara ಅಂತ ಇರಬೇಕು ಮೋಸ್ಟ್ಲಿ ಅಲ್ವಾ. ನೋಡ್ಬೇಕು, ಬಹಳ ಒಳ್ಳೆಯದೆ ಅಂದ್ರೆ ಎಲ್ಲರೂ ನೋಡೋಣ ಅಂತ ಬಂದಿದ್ದೇವೆ. ನೋಡೋಣ, ಟೈಮ್ ಪಾಸ್ ಅಲ್ವಾ. ಸಂಡೇ ನೈಟ್ ಇದು, 8:30 ಶೋ ಕೋಟೇಶ್ವರದಲ್ಲಿ. ಕಳೆದ ವಾರ ನಾನು ಬುಕ್ ಮಾಡ್ಬೇಕು ಅಂತ ನೋಡಿದೆ, ಆದರೆ ಬುಕ್ ಮಾಡ್ಲಿಕ್ಕೆ ಆಗಲಿಲ್ಲ. ಅಂದ್ರೆ ಫುಲ್ ಇತ್ತು, ಬೇಕಾದ ಸೀಟ್ ಸಿಗುತ್ತೆ ಇಲ್ಲ, ಅದೇ ರೀತಿ ಒಂದೊಂದು ಸೀಟ್ ಇರ್ತದೆ, ನಮಗೊಂದು ನಾಲ್ಕೈದು ಬೇಕಿತ್ತು. ಹಾಗೆ ಇವತ್ತು ನಿನ್ನೆ ನೋಡಿದಾಗ ಸ್ವಲ್ಪ ಸಿಕ್ತು ಸೀಟ್. ಅದು ನಾನು ನೋಡುವಾಗಿತ್ತು, ಒಂದು ಅರ್ಧ ಗಂಟೆ ಬಿಟ್ಟು ನೋಡಿದ್ರೆ ಅಷ್ಟ ಫುಲ್ ಆಗಿತ್ತು. ಬಹಳ ಜನಪ್ರಿಯ ಚಿತ್ರ, ರಾಜ್ ಬಿ ಶೆಟ್ಟಿ ಅವರ ಚಿತ್ರ ಅಂತ ಹೇಳ್ತಾರೆ. ನೋಡೋಣ, ಎಲ್ಲ ಮಂಗಳೂರಿನವ್ರು ಬಹಳಷ್ಟು ಜನ ಇದ್ದಾರೆ, ನಮ್ಮ ದಕ್ಷಿಣ ಕನ್ನಡದವರು, ಅವರಿಗೊಂದು ಸಪೋರ್ಟ್ ನೀಡಿದಂತ ಆಗ್ತದೆ ನಾವು ನೋಡಿದಾಗ. ಎಲ್ರಿಗೂ ಸಪೋರ್ಟ್ ನೀಡ್ತೇವೆ, ಇಲ್ಲ ಅಂತಲ್ಲ, ಆದರೆ ಈ ಕಡೆಯವರು ಸ್ವಲ್ಪ ಇನ್ನೂ ಪ್ರಚಾರಕ್ಕೆ ಬರಲಿ, ಅದೇ ರೀತಿ ಬಹಳಷ್ಟು ಚಿತ್ರ ಇನ್ನೂ ಮಾಡಲಿ. ಎಲ್ಲ ಕರ್ನಾಟಕದಲ್ಲೆಲ್ಲ ಎಲ್ಲರೂ ಒಂದೇ, ಅಂದ್ರೆ ಒಂದು ಚಿತ್ರ ಒಳ್ಳೊಳ್ಳೆ ಚಿತ್ರಗಳು ನೀಡಲಿ ಎಲ್ಲರೂ, ಜನ ನೋಡುವಂಥ ಚಿತ್ರ. ಲೋ ಬಜೆಟ್ ಚಿತ್ರ ಆದರೂ ಕೂಡ ಬಹಳಷ್ಟು ಎಂತ ಹೇಳ್ತೇವೆ, ಸಕ್ಸಸ್ ಆದ ಚಿತ್ರ. ಹಾಗೆ ಇನ್ನೂ ಹಲವಾರು ಚಿತ್ರಗಳು ಅವರಿಂದ ಮೂಡಿ ಬರಲಿ ಎನ್ನುವಂಥ ಶುಭ ಹಾರೈಕೆಗಳು. ನೋಡೋಣ, ಚಿತ್ರಮಂದಿರದೊಳಗೆ ಹೋಗೋಣ. C1 C2 C5 I ticket. ವೀಕ್ಷಕರೇ, ಥಿಯೇಟರ್ ಒಳಗೆ ಹೋಗ್ತಿದ್ದಾರೆ ನೋಡಿ.
ನಿಂಗೆ ಬರ್ಲಿಕ್ಕೆ ಗೊತ್ತುಂಟಾ?
ಹೇಗಿತ್ತು ಪಿಕ್ಚರ್? ಒಳ್ಳೆ ಇತ್ತಾ? ಸೂಪರ ಅಲ್ಲ? ಹೇಗೆ ಫಿಲ್ಮ್ ಹೇಗಿತ್ತು ಅಲ್ಲ? Super film. ವೀಕ್ಷಕರೇ, ಒಂದು ಉತ್ತಮ ಚಿತ್ರ, ಬಹಳ ಖುಷಿ ಆಯ್ತು. ಫಸ್ಟ್ ಸ್ವಲ್ಪ ಸ್ವಲ್ಪ ನನಗೆ ಇಷ್ಟ ಆಗಲಿ, ಮತ್ತೆ ಲಾಸ್ಟಿಗೆ ಅಪ್ಪ ಒಳ್ಳೆ ಫಿಲ್ಮ್ ಮಾಡಿದ್ರೆ. ತುಮಿನಾಡವರಿಗೆ ಧನ್ಯವಾದ ತಿಳಿಸೋಣ. ರಾಜ್ ಬಿ ಶೆಟ್ಟಿ ಅವರಿಗೆ ಕೂಡ ಸೂಪರ್ ಸೂಪರ್ ಮೂವಿ. ಕೆಲವೊಮ್ಮೆ ಸೆಂಟಿಮೆಂಟ್ ಇದೆ, ಅದೇ ರೀತಿ ಉತ್ತಮ ರೀತಿಯ ಕಾಮಿಡಿ, ಕಾಮಿಡಿ ಬಹಳ ಕಾಮಿಡಿ ಇದೆ. ನಕ್ಕು ನಕ್ಕು ಸಾಕಾಗ್ತದೆ. ಏನೋ ಒಂದು ಕಥೆ ಇದೆ, ಒರಿಜಿನಲ್ ಸೀನ್ಸ್ ಮಾಡಿದ್ದಾರೆ, ಯಾರಿಗೂ ಮೇಕಪ್ ಇಲ್ಲ, ಇರುವ ಹಾಗೆ ಅಭಿನಯಿಸ್ತಾರೆ. ಸುಂದರ ಚಿತ್ರ, ಬಹಳ ಖುಷಿ ಆಯ್ತು. ನೀವೆಲ್ಲರೂ ನೋಡಿದವರು ಒಮ್ಮೆ ನೋಡಿ, ನೋಡಿದವರು ಮತ್ತೆ ಪುನಃ ಬಂದು ನೋಡಿ. ಎಲ್ಲರಿಗೂ ಈ ಒಂದು ಸು ಫ್ರಮ್ ಸೋ ಚಿತ್ರಕ್ಕೆ ಪ್ರೀತಿಯ ಸ್ವಾಗತ. ನಾವು 8:30 ಗಂಟೆ ಶೋಗೆ ಬಂದಿದ್ವಿ. ಫುಲ್ ಹೌಸ್ಫುಲ್ ಇತ್ತು. ಕೋಟೇಶ್ವರದಲ್ಲಿ, ಭಾರತ್ ಸಿನಿಮಾಸ್ ಕೋಟೇಶ್ವರದಲ್ಲಿದೆ. ಒಂದು ಉತ್ತಮ ಚಿತ್ರ, ಬಹಳ ಖುಷಿ ಆಯ್ತು. ಅದಕ್ಕೆ ಎಲ್ಲ ಹಳ್ಳಿಯಿಂದಲೆಲ್ಲ ಜನ ಬಂದಿದ್ದಾರೆ. ಹಳ್ಳಿ ಅಂದ್ರೆ ಸ್ವಲ್ಪ ಒಳ ಊರಿಂದ ಜನ ಬಂದಿದ್ದಾರೆ. ಬಹಳಷ್ಟು ಜನ ಬಂದಿದ್ದಾರೆ. ಬಹಳ ಖುಷಿ ಆಯ್ತು ನೋಡಿ. ಎಲ್ಲರೂ ಬಹಳ ಖುಷಿ ಖುಷಿಯಿಂದ ಹೋದ್ರು. ಏನೋ ಒಂಥರ ಇರೋ ತರ ಮಾಡಿದ್ದಾರೆ. ನಿಜವಾಗಿ ಇದು ಈ ಶೈಲಿಯ ಚಿತ್ರಗಳು ಬರೋದು ಮಲಯಾಳಂ ಜಾಸ್ತಿ. ಮಲಯಾಳಂ ಚಿತ್ರರಂಗದಲ್ಲಿ ಈ ತರ ಚಿತ್ರಗಳು ಬರ್ತದೆ. ಯಾಕಂದ್ರೆ ಯಾವುದೇ ಮೇಕಪ್ ಇಲ್ಲದೆ, ಯಾವುದೇ ಗಿಮಿಕ್ ಇಲ್ಲದೆ, ಯಾವುದೇ ಆರ್ಟಿಫಿಷಿಯಲ್ ಏನಿಲ್ಲದೆ ನ್ಯಾಚುರಲ್ ಆಗಿ ಮಾಡುವಂತ ಚಿತ್ರ. ಎಲ್ಲರಿಗೂ ಒಂಥರ ಖುಷಿಯಾಗಿದೆ ಈ ಚಿತ್ರ ನೋಡಿ. ಯಾಕಂದ್ರೆ ಆಗ್ಲೇ ತಿಳಿಸಿದ್ರೆ ಮೇಕಪ್ ಇಲ್ಲ ಯಾರಿಗೂ, ಯಾರಿಗೂ ಮೇಕಪ್ ಇಲ್ಲ, ಇರುವ ಹಾಗೆ ಅಭಿನಯಿಸ್ತಾರೆ. ಆ ಮನೆಗಳು ಎಲ್ಲವೂ ವಾಸ್ತವ ರೀತಿ ಇದೆ. ಸು ಫ್ರಮ್ ಸೋಗೆ ಆಲ್ the best. Comedy ಇದೆ, ಸೆಂಟಿಮೆಂಟ್ ಇದೆ, ಎಲ್ಲ ಇದೆ. ಏನು ಕತೆ ಅಂತ ನೀವೇ ನೋಡಿ ಖುಷಿ ಪಡಿ. ನೋಡಿ, ಮಗಳು ಬಂದಾಳೆ. ಹೇಗಿದೆ ಪಿಕ್ಚರ್? ಖುಷಿ ಆಯ್ತಾ? ಅವಳ ಫೇವರೇಟ್ ಮೂವಿ ಅಂತ ಹೇಳಿದ್ಲು ಅವಳು. ಅಷ್ಟು ಅಷ್ಟು ಖುಷಿ ಆಯ್ತು ಅವಳಿಗೆ. ಅಲ್ಲನ ಖುಷಿ ಆಯ್ತಲ್ಲ? ಏನು ಒಳ್ಳೆ ಚಿತ್ರ, ನಿಜ ಒಂದು ಉತ್ತಮ ಚಿತ್ರ. ಸಬ್ಜೆಕ್ಟ್ ಇದೆ, ಏನೋ ಒಂದು ವಿಷಯ ಇದೆ, ಅದೊಂಥರ ಅದನ್ನ ತೆಗೆದು ಒಂದು ಲೈನ್ ಸ್ಟೋರಿ ಅದನ್ನ ಎಳ್ಕೊಂಡು ಹೋಗಿದ್ರೆ, ಅದನ್ನ ತಗೊಂಡು ಹೋಗಿದ್ರೆ ಏನಂದ್ರೆ ಯಾವ ರೀತಿ ಅಂದ್ರೆ ಮನರಂಜನೆ, ಬಹಳಷ್ಟು ಮನರಂಜನೆ ರೀತಿಯಲ್ಲಿ ತಗೊಂಡು ಹೋಗಿದ್ದಾರೆ. ಎಲ್ಲರೂ ನೋಡದವ್ರು ನೋಡಿ, ಎಲ್ಲ ನೋಡಿರ್ತೀರಿ, ನಾವೇ ಲಾಸ್ಟ್ ನೋಡಿದ್ವಿ ನಿಜವಾಗಿ. ಎಲ್ಲರೂ ನೋಡಿರ್ತಾರೆ. ಬಹಳ ತಿಂಗಳು, ಒಂದ್ ತಿಂಗಳಾಯ್ತಲ್ಲ ಬಂದು, ತುಂಬಾ ಜನ ನೋಡಿ ಇರ್ತಾರೆ ಜಾಸ್ತಿ. ನೋಡದವರೆಲ್ಲ ನೋಡಿ. ಸುಂದರ ಚಿತ್ರ, ಉತ್ತಮ ಚಿತ್ರ. ಎಲ್ಲರಿಗೂ ಏನಿರ್ತೀವಿ, ಎಲ್ಲರಿಗೂ ಒಳ್ಳೆ ಚಿತ್ರ ಅಂತ ಹೇಳ್ತಾರೆ. ಸೂಪರ್.
ಒಂದಷ್ಟು ಜನ ಹೊಸ ಕಲಾವಿದರಿದ್ರು, ಆದ್ರೂ ಕೂಡ ಸೂಪರ್ ಆಕ್ಟಿಂಗ್ ಮಾಡಿದ್ದಾರೆ ಎಲ್ಲರೂ. ಎಲ್ಲರೂ ಏನಂದ್ರೆ ನೈಜ ಅಭಿನಯ ಅಂತ ಹೇಳ್ತಾರೆ. ದಿನ ಏನಿದೆ ಹಾಗೆ ವಾಸ್ತವದಲ್ಲಿ ಏನಿದೆ, ಏನು ನಡೀತದೆ ಒಂದು ಹಳ್ಳಿ ಊರಲ್ಲಿ, ಹಳ್ಳಿ ಊರಲ್ಲಿ ಏನು ನಡೆಯುವಂತ ಚಿತ್ರೀಕರಣ, ಅದನ್ನು ಅದೇ ರೀತಿ ಸುಂದರವಾಗಿ ಚಿತ್ರೀಕರಿಸಿದರು. ನನಗೆ ಕೊನೆಯವನಾಗಿ ಥಿಯೇಟರ್ ಹೊರಗೆ ಹೋಗ್ತಿದ್ದಾರೆ. ಹಾಗೆ ಒಂದು ಉತ್ತಮ ಚಿತ್ರ, ಬಹಳ ಖುಷಿ ಆಯ್ತು. ಈ ವಿಡಿಯೋನ ವೀಕ್ಷಿಸಿದ ತಮಗೆಲ್ಲರಿಗೂ ಪ್ರೀತಿ ಧನ್ಯವಾದ ತಿಳಿಸ್ತೇನೆ. ಮುಂದಿನ ವಿಡಿಯೋ ನಿಮ್ಗೆ ಮತ್ತೆ ನಿಮ್ಮ ಭೇಟಿ ಆಗ್ತದೆ. ನೋಡ್ತೀರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.